ಹೆಸರು ಆ ಶಿವಣ್ಣವರು ಆ ಡೊಳ್ಳಿನ ಸಂಘ ಚಾಕಿನ ಸಂಘ. ಈ ಕಲಾವಿದರಿಗೆ ಕಲಾವಿದರು ಶೋಭೆ ತರೋದೊಂದು ಮಾನವ ಧರ್ಮ ತಿಳಿದುಕೊಂಡು ಅವರಾದ್ರೂ ಕೂಡ ನಮ್ಮ ಹರದೇಶಿ ಬಿರುದು ಬೆಳ್ಳಿಕ್ಕೆ ಬರುವುದಿಲ್ಲ ತಿಳಿದುಕೊಂಡು ಈ ಪಟಕ ಮತ್ತು ಪುಷ್ಪದ ಇದು ಹಾರ ತಂದು ನಮ್ಮ ಕೊರಳಲ್ಲಿ ಹಾಕಿದಕ್ಕೆ ಆ ಭಗವಂತ ಸದಾ ಕಾಲ ಅವರ ಕಲೆ ಎಲ್ಲಿ ನಡೆದ್ರೆ ಸಹಿತ ಹಿಂಗೆ ಕಾಪಾಡಲಿ ತಿಳಿದುಕೊಂಡು ಆ ದೇವಿಯಲ್ಲಿ ಬೇಡಿಕೊಂಡು ಇದನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ. ಮನ್ನಿಸ್ತಕ್ಕ
ಗ್ರಾಮ ಪಂಚಾಯತಿ ಸದಸ್ಯರಾಗಿ.
ನಿಮ್ಮ ಶಕ್ತಿ ನಡ್ಕೊಂಡು ಭೂಮಿ ಮ್ಯಾಲ ಜನ್ಮ ನೀಗಿಲ್ಲ, ಕೈಲಾಸಕ್ಕೆ ಹೋಗಿಲ್ಲ, ಗುರ್ತೈತಿ ಸರ್ವರಿಗೆ, ಗುರ್ತೈತಿ ಸರ್ವರಿಗೆ. ನಮ್ಮ ಗುರು ಬೇಕ ನಿಮ್ಮ ನಾರ್ಯರಿಗೆ, ನಿಮ್ಮ ನಾರ್ಯರಿಗೆ. ವರ್ಕವಿ ಹರದೇಶಿ ಬಿರ್ದ ತುರಾಯಿ ಹಚ್ಚಿ ನಾವು ಮೆರದ.
ಹೌದ್ರಪ್ಪ.
ಅರ್ವೇ ಗುರು ಗುರು ಮಲ್ಲೇಶ ಮಾಡಿದ್ರು ಕರುಣ. ಗುರು ಮಲ್ಲೇಶನ ಶಿಷ್ಯ ಗೈಬಿಷ ಜವಾಬು ತಿಳಿಶಾನ. ವರಿಗೆ ಹಚ್ಚಿ ಹೋಗಿ ಹೇಳು ನಿಮ್ಮ ಬಾಳಿಗೇರಿ ಉಸ್ತಾದನ. ಗಜಾಸೂರ್ಗ ಹೊಡಿಬೇಕಿತ್ತು, ತ್ರಿಪುರ ಸಂಹಾರ ಮಾಡ್ಬೇಕಿತ್ತು, ಕೃಷ್ಣರನ್ನ ಪಾಲಿಸಿ ಮಾಡಿದ ದುಷ್ಟ ಮರ್ದ ನಮ್ಮ ಲೋಕನಾಥ ಮಾಡಿದ ಭಕ್ತರ ಮುಕ್ತಿ ಸಾಧನ. ಅಂದ್ರ ಪಿಟೀಲ್ ಮಾಸ್ತರ್ ಏನ್ ಹೇಳ್ತಾನ, ಇಲ್ಲಿ ತನಕಲೋ ಪೃಥ್ವಿ ಆಪ ತೇಜ ವಾಯು ಆಕಾಶದಿಂದ ತಯಾರಾದ ಶರೀರ ಹೆಣ್ಣ ಹೆಣ್ಣ ತಾಳ್ದಳು. ಈ ಶರೀರ ಅನ್ನುವಂಥದ್ದೊಂದು ಗಡಿಗೆ ಅದ. ಈ ಗಡಿಗೆ ಹ್ಯಾಂಗ ತೊಳೆದ ಅಡಿಗೆ ಮಾಡ್ಬೇಕು ಜರ ಕ್ರಮ ಹೇಳ್ರಿ ವಿದ್ಯಾಶ್ರೀ ಅವರಿಗೆ ಅಂತ ಹೇಳ್ತಾನ. ಅದಕ್ಕೆ ಏನತ್ತಾನ, ಹುಡುಗಿ ನಡಿ ಚೋಲೋ ಇಲ್ಲ, ಪೋರಿ ನಡಿ ಚೋಲೋ ಇಲ್ಲ, ಗಡಗಿ ತೊಳೆದು ಅಡಗಿಯ ಮಾಡಿಲ್ಲ. ಹುಡುಗಿ ನಡಿ ಚೋಲೋ ಇಲ್ಲ, ಗಡಗಿ ತೊಳೆದು ಅಡಗಿಯ ಮಾಡಿಲ್ಲ.
ಗಡಗಿ ತೊಳೆದು ಅಡಗಿಯ ಮಾಡಿಲ್ಲ. ಹುಡುಗಿ ನಡಿ ಚಲೋದಿಲ್ಲ, ಕೋರಿ ನಡಿ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗಿಯ ಮಾಡಿಲ್ಲ. ಹುಡುಗಿ ನಡಿ ಚಲೋದಿಲ್ಲ, ಗಡಗಿ ತೊಳೆದು ಅಡಗಿಯ ಮಾಡಿಲ್ಲ.
ಪಂಚಭೂತ ಗಡಿಗೆ ಹಸನ ಮಾಡಿಲ್ಲ, ಪಂಚವಿಸಭೂತಕ ಶಾಂತಿ ನೀಡಿಲ್ಲ. ಪಂಚಭೂತ ಗಡಿಗೆ ಹಸನ ಮಾಡಿಲ್ಲ, ಪಂಚವಿಸಭೂತಕ ಶಾಂತಿ ನೀಡಿಲ್ಲ. ಸಂಚಿತ ಕರ್ಮದ ಕಿಂಚಿತ ಮುಸುರಿ, ಸಂಚಿತ ಕರ್ಮದ ಕಿಂಚಿತ ಮುಸುರಿ, ಅಂಚಿಗೆ ಹತ್ತಿದು ಈಕಿ ನೋಡಿಲ್ಲ.
ಕಿಂಚಿತ ಮುಸರಿ, ಮುಸರಿ ಹತ್ತಿದ ಈಕಿ ನೋಡಿಲ್ಲ.
ಗಡಿಗೆ
ಮಾಡಿಲ್ಲ. ಹುಡುಗಿ ನಡಿ ಚಲವಿಲ್ಲ, ಹುಡುಗಿ ನಡಿ ಚಲವಿಲ್ಲ, ಗಡಿಗೆ ತೊಳೆದು ಅಡಗಿಯ ಮಾಡಿಲ್ಲ. ಹುಡುಗಿ ನಡಿ ಚಲವಿಲ್ಲ, ಗಡಿಗೆ ತೊಳೆದು ಅಡಗಿಯ ಮಾಡಿಲ್ಲ.
ಭಕ್ತಿ ಎಂಬೋ ಜಲ ಈಕಿ ತರಲಿಲ್ಲ, ನೈತಿಕವೆಂಬು ಸ್ತ್ರೀ ನೀತಿ ಬರಲಿಲ್ಲ. ಭಕ್ತಿ ಎಂಬು ಜಲ ಈಕಿ ತರಲಿಲ್ಲ, ನೈತಿಕವೆಂಬು ಸ್ತ್ರೀ ನೀತಿ ಬರಲಿಲ್ಲ. ದುರ್ಗುಣ ಎಂಬುವ ಧಾನ್ಯ ಬೀಸಿ ಈಕಿ, ದುರ್ಗುಣ ಎಂಬುವ ದಾಸ್ಯ ಬೀ ಚಿಕಿತ್ಸಾ ಎಂಬು ಚಾಣಿಲೆ ಸೋಸಿಲ್ಲ.
ಅನ್ನ ಬೀಸಿ ಸೋಸೆ
ಗಡಿಗೆ
ಮಾಡಿಲ್ಲ.
ಸತ್ವರಜ ತಮ ಒಲಿಗುಂಡ ಹೂಡಿಲ್ಲ, ಜ್ಞಾನದ ಅಗ್ನಿ ಮರು ಕಟ್ಟಿಗೆ ಸುಟ್ಟಿಲ್ಲ. ಸತ್ವರಜ ತಮ ಒಲಿಗುಂಡ ಹೂಡಿಲ್ಲ, ಜ್ಞಾನದ ಅಗ್ನಿ ಮರು ಕಟ್ಟಿಗೆ ಸುಟ್ಟಿಲ್ಲ. ಪರಮಾನುಭವದ ಮೀಸಲಡಗಿ ಮಾಡಿ, ಪರಮಾನುಭವದ ಮೀಸಲಡಗಿ ಪರಪುರುಷರಿಗೆ ಅಡಿ ಕೊಟ್ಟಿಲ್ಲ.
ಮೀಸಲಾಡಗೆ ಮಾಡಿ ಮೀಸಲಾಡಗೆ ಮಾಡಿ ಗಡಿ ಕೊಟ್ಟಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ. ಹುಡುಗಿ ನಡಿ ಚಲದಿಲ್ಲ, ಹೋರಿ ನಡಿ ಚಲದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ. ಹುಡುಗಿ ನಡಿ ಚಲದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ.
ಅಗೋಚರ ತಾಟ ಗಡಿಗೆ ಮೇಲೆ ಮುಚ್ಚಿಲ್ಲ, ಅನಾಚಾರ ನೊಣ ಬಂದು ಮಾಡ್ಯಾವೆಂದಲ.
ಅನಾಚಾರಿ
ಆ ಹೌದು, ಅಗೋಚರ ತಾಟ ಗಡಿಗೆ ಮೇಲೆ ಮುಚ್ಚಿಲ್ಲ, ಅನಾಚಾರ ನೊಣ ಬಂದು ಮಾಡ್ಯಾವೆಂಜಲ. ಮಾಡಿದಡಿಗೆ ನೆಲ ಪಾಲಾಗಿ ಹೋಯ್ತು, ಮಾಡಿದಡಿಗೆ ನೆಲ ಪಾಲಾಗಿ ಹೋಯ್ತು. ಕುಡುಕಿನ ತೂತಿಗೆ ಪೆಂಡ ಹಾಕಿಲ್ಲ.
ತೋತಿಗೆ ಬೆಣ್ಣ ಹಾಕಿಲ್ಲ.
ಗಡಿಗೆ ತೊಳೆದು
ಮಾಡಿಲ್ಲ. ಹುಡುಗಿ ನಡಿ ಚಲದಿಲ್ಲ, ಗಡಗಿ ತೊಳೆದು ಅಡಗಿಯ ಮಾಡಿಲ್ಲ.
ಅಂದ್ರ ಇಲ್ಲಿ ಜರಾ ಶಬ್ದ ಬಿರ್ಸೈತ್ರಿ.
ಹ್ಯಾಂಗ್ರಿ?
ಯಾಕಂದ್ರ ನಮ್ಮ ಸಾಹೇಬರು ಮೊದಲೇ ಹೇಳ್ಯಾರ ಅವ್ರು ಹತ್ತು ಗಂಟೆಯಾಗ ಹಾಡ್ಗಿ ಚಾಲು ಮಾಡಾಗ ಏ ಬಿರುಸಿನ ಶಬ್ದಗಳು ಬರಬಾರ್ದು ಅಂತ ಹೇಳಿ. ಇದು ಬಿರುಸಿನ ಶಬ್ದ ಅಲ್ಲ.
ಹೌದ್ರಿ, ಹೆಂಗೈತ್ರಿ?
ಯಾರ್ಯಾರ ಜ್ಞಾನಿಗಳು ಇಲ್ಲಿ ಜ್ಞಾನ ಸಿಂಧು ನೀಲಿ ಹೊತ್ತಿಗೆ ಓದದವ್ರಿಗೆ ಇದು ಗೊತ್ತಾತದ.
ಹೌದ್ರಿ
ಏನತಾನ ಕವಿ? ಅಗೋಚಾರ ತಾಟ ಗಡಿಗೆ ಮೇಲೆ ಮುಚ್ಚಿಲ್ಲ, ಅನಾಚಾರ ನೊಣ ಬಂದು ಮಾಡ್ಯಾವ ಹೆಂಜಲ, ಮಾಡಿದ ಅಡಿಗೆ ನೆಲ ಪಾಲಾಗಿ ಹೋಯ್ತು, ಬುಡುಕಿನ ತೂತಿಗೆ ಪೆಂಡ್ ಹಾಕಿಲ್ಲ ಅಂದ್ರೆ ಇದು ಹೊರಗಿನ ವಿಷಯ ಅಲ್ಲ, ಅಂತರಂಗದ ವಿಷಯ.
ಹೌದ್ರಿ, ಹೇಳ್ರಲ್ಲ ಹೇಳ್ರಲ್ಲ.
ಹೆಂಗಪ್ಪ ಅದು ಅಂದ್ರ ಆ ಶನಮುಖ ಮುದ್ರಿ ಲೆಕ್ಕ ಮಾ ಮಾ ಇಟ್ಟನ ಕವಿ.
ಹೌದ್ರಿ
ಅದಕ್ಕೆ ರವಿ ಕಾಣಿಸಲಾದ ಕವಿ ಕಂಡಾನತ್ತ.
ಹೌದು,
ರವಿಗೊಂದು ಮರಿ ಅದ, ಕವಿಗೆ ಮರಿ ಇಲ್ಲತ್ತ.
ಬರೀ ಇಲ್ಲ ಬರ.
ಅದಕ್ಕೆ ಏನ್ ಹೇಳ್ತಾರ ಅವರು?
ಹೌದ್ರಿ,
ಪೂರಕ ರೇಚಕ ಕುಂಭಕ ಸಾಚರಿ ಭೂಚರಿ ಅಗೋಚರಿ, ಇದಕ್ಕ ಷಣ್ಮುಖ ಮುದ್ರಿ ಅಂತಾರೆ.
ಹೌದು
ಆಧಾರದಲ್ಲಿ ಮೊದಲು ಭದ್ರ ಮಾಡ್ಕೋಬೇಕು. ನೀವು ಕಟ್ಟಡ ಮಾಡ್ಬೇಕಾದ್ರ ದರ ಕಚ್ಚಿ ಪಾಯ ತೆಗೆದ್ರಿ ಅಂದ್ರೆ ಮ್ಯಾಗ ಇಮಾರತಿ ನಿಂದಿರ್ತದ.
ಹೌದು
ಅಲ್ಲಿ ವ್ಯವಹಾರ ಹೇಳ್ತಾನೆ ಕವಿ.
ಹೌದು
ನಾವೆಲ್ಲ ಈ ಹೊರಗಿನ ತೂತಿಗೆ ಇದು ಯಾಕ ನಮ್ಮ ಇದ್ರದ್ದು ನಿನ್ನಿತ್ಯದ ವ್ಯವಹಾರದ ಏನೋ ದಿನಂಪ್ರತಿ ಆಗಂಗ ಆತದ ತನ್ನ ತನ್ನ ಕ್ರಿಯಾ.
ಹೌದ್ರಿ
ಈಗ ಗುದದ್ವಾರದ ಬಯಲ್ ಕಡೆ ಅಲ್ಲಿ ಅಂದ್ರೆ ಕೆಲಸ ಹೊಂಡಂಗಿಲ್ಲ. ಏ ವೈರಪ್ಪ ಮಿರಜಕ ಬಯಲ್ ಕಡೆ ಬಂದಾಗ್ಯದ.
ಹೌದು
ಇನ್ನು ಕಾಲ್ಮಡಿ ಹೋಗ್ಲಿ ಅಂದ್ರೆ ಏ ಕಾಲ್ಮಡಿನ ಕಟ್ಟಾಗ್ಯಾವೋ ಉಳಿತದ ಇಲ್ಲೋ, ಇದ್ರ ಕ್ರಿಯೆ ಬೇರೆ ಇದು.
ಹೌದು
ಇದ್ರ ಕ್ರಿಯೆದ ಪ್ರಕಾರ ಅವ ಕವಿ ಕವಿ ಮಾಡಿಲ್ಲ. ಆಧಾರದಲ್ಲಿ ಮೊದಲು ಭದ್ರತೆ ಮಾಡ್ಕೋ.
ಹೌದ್ರಿ,
ಅಲ್ಲಿ ಆಧಾರದೊಳಗುನು ಗಣಪತಿ ಅದಾನ, ನಾಲ್ಕು ದಳ ಅದಾವ ಅಲ್ಲಿ.
ಹೌದು
ಮೊದಲನೇ ದ್ವಾರದಲ್ಲಿ ಗಣಪತಿ ಇದ್ದ ಅಂತ ಹೇಳ್ತಾನ ಹಲಸಂಗಿ ಕಾಜಾ ಕವಿ.
ಹೇಳ್ತಾರಲ್ರಿ.
ಮಂದಿರದೋಳು ನೋಡಿರೋ ಮನುಹಾರ ಪ್ರಿಯನ ಈ ಪದ್ಯದಾಗ.
ಹೌದು
ಮೊದಲನೇ ಬಾಗಿಲದಲ್ಲಿ ಗಣಪತಿ, ಅಲ್ಲಿ ಗಣಪತಿ ಅದಾನ, ಅಲ್ಲಾದ್ರೂ ನೀನು ಅವನಿಗೆ ದರ್ಶನ ಕೊಟ್ಟು ಹೋಗು.
ಹೌದ್ರಿ, ಹೌದು
ಅವಾಗ ಪೂರಕ ರೇಚಕ ಕುಂಭಕ ಸಾಚರಿ ಭೂಚರಿ ಅಗೋಚರಿ ಮ್ಯಾಗ ಷಣ್ಮುಖ ಮುದ್ರಿ ಮುಚ್ಚು.
ಹೌದು,
ಅದಕ್ಕೆ ಏನ್ ಹೇಳಿದ್ರ ಅವರು? ಅದಕ್ಕೆ ಅನುಭಾವಿಗಳು ಬಂದು ತಾವೆಲ್ಲ ಕೂಡಿ ಅನುಭಾವದಡಗೆಯ ಮಾಡಿ ಅಂತ ಹೇಳಿದ್ರ ಅವರು.
ಬರೋಬರ.
ಅಲ್ಲಿ ವ್ಯವಹಾರ ಹೇಳ್ತಾರ, ಈಕಿಗೆ ಯಾಕೆ ಬೈಲಕ್ಕೆ ಹೋಗಮ್ಮ ವಿದ್ಯಾಶ್ರೀ, ಏನು ಕೆಲಸ ಇಲ್ಲ.
ಹೌದು
ಅದಕ್ಕೆ ಹೇಳ್ತಾಳೆ ವಿದ್ಯಾಶ್ರೀ, ಬಿಟ್ರ ಕಚ್ಚಲಕ್ ಬರ್ತೈತಿ, ಎತ್ತದ್ರ ಎತ್ತಿ ಹೋಗದ ಸಾಯ್ತದ ಅಂತ ಹೇಳ್ತಾಳ.
ಏನಂತ್ರಿ? ಹೌದು
ಇಂಥ ಮುದುಕ ಮೂರ್ ಲೋಕದಾಗ ಏಸೋ ಮಂದಿ ಹೆಣ್ಮಕ್ಳು ಎತ್ತದ್ರ ಎತ್ತಿಲ್ಲ ಮುತ್ಯ, ನಿನ್ನಂತ ಔಪತ್ಯದಕ್ಕೆ ಮುತ್ಯ ಹಂಗೆ ಎತ್ತಾನ ತಂಗಿ.
ಹೌದು, ಎತ್ತಿಲ್ಲ ಎತ್ತಿಲ್ಲ. ಹೌದು
ಹಾ ಆಗುದ ಹೋಗುದು ಏನ್ ರಾತ್ರಿನೂ ಇಲ್ಲ, ಧೋತ್ರನೂ ಇಲ್ಲ, ಜಾತ್ರೆನೂ ಇಲ್ಲ. ಹಾ ಮುತ್ಯ ಅಂದ್ರೆ ಹಗರ ಅನ್ನ ತಂಗಿ, ಮುತ್ಯ ಅಂದ್ರೆ ಏನು ಒಳಗಾಡ್ಸೋದು ಆಗಲ್ಲ. ಅವ ಮೂಲ ತತ್ವದ ಮುತ್ಯ ಬಾಳ ಮಂಗನವ. ಹಾ ಅದಕ್ಕ ಅಡಗಿ ಮಾಡಿ ಉಪಯೋಗ ಆಗಲಿಲ್ಲ, ಗಡಿಗೆ ಹೆಣಕ ಬಡದಂಗ ಬಾಂಡೋಲ. ಅಡಗೆ ಮಾಡಿ ಉಪಯೋಗ ಆಗಲಿಲ್ಲ, ಗಡಿಗೆ ಹೆಣಕ ಬಡದಂಗ ಬಾಂಡೋಲ. ಅಂದೇವಾಡಿ ಕಂದು ಗೊರಳನ ಒಲಿಸಿದ, ಅಂದೇವಾಡಿ ಕಂದು ಗೊರಳನ ಒಲಿ ಪರಮಾನಂದ ಗೈವೀಶನೆ ಬಲ್ಲ ಗಡಿಗೆ.
ವಿಷನ ಬಲ್ಲ ಗಡಗಿ ತಲದ.
ಹುಡುಗಿ ನಡಿ ಚಲೋ ಇಲ್ಲ, ಪೋರಿ ನಡಿ ಚಲೋ ಇಲ್ಲ.
ಗಡಿಗೆ ತೊಳೆದು ಅಡಗಿಯ ಮಾಡಿಲ್ಲ, ಹುಡುಗಿ ನಡಿತಳದಿಲ್ಲ ಗಡಿಗೆ. ಪರಮಾನಂದ ಬಲ್ಲ ಪರಮಾನಂದ.
ಆ?